ಒರಿಜಿನಲ್ ಸ್ಟೈಲಲ್ಲಿ ಕಡಾಯಿ ಪನ್ನೀರ್ ಹೇಗೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಮುಂದೆ ತೋರಿಸ್ಕೊಡ್ತೀನಿ. ಕಡಾಯಿ ಪನ್ನೀರ್ಗೆ ಪನ್ನೀರನ್ನು ಕರಿಬೇಕು. ಕಡಾಯಿ ಪನ್ನೀರ್ ಮಸಾಲೆಯನ್ನು ಹುರಿಯುವಂಥದ್ದು ಹೇಗೆ ಅಂತ ತೋರಿಸ್ಕೊಳ್ಳೋಣ. ನಾಲ್ಕು ಸ್ಪೂನು ಧನಿಯಾ, ಒಂದು ಎರಡು ಇಂಚು ಚಕ್ಕೆ, ಒಂದೇ ಒಂದು ಅನಾನಸ್ ಹೂವು, ನಾಲ್ಕು ಕಪ್ಪು ಏಲಕ್ಕಿ, ಒಂದು ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ. ನಾನ್ನೂರು ಗ್ರಾಮ್ ಪನ್ನೀರ್ ಏನು ತೊಗೊಂಡಿದ್ದೀನಿ ಅದನ್ನು ಕರ್ಕೋಬೇಕು. ಎರಡು ದಪ್ಪ ಮೆಣಸಿನಕಾಯಿ ತೊಗೊಂಡಿದ್ದೀನಿ, ಈ ಥರ ಬಿಲ್ಲೆ ಹೆಚ್ಕೊಂಡಿದ್ದೀನಿ, ಅದನ್ನು ಹೀಗೆ ಹಾಕೋಣ. ಆ ಮೂರು ಟೊಮೆಟೊನ ಈ ಥರ ನುಣ್ಣಗೆ ಮಾಡ್ಕೊಂಡಿದ್ದೀನಿ ಪೇಸ್ಟು. ನೋಡಿ, ಇನ್ನೂರು ಗ್ರಾಮ್ಗೆ ಒಂದು ಸ್ಪೂನು ಕರೆದಿಟ್ಕೊಂಡಿದ್ವಲ್ಲ ಪನ್ನೀರು, ಆ ಪನ್ನೀರನ್ನು ಇಲ್ಲಿ ಸೇರಿಸೋಣ. ಸ್ನೇಹಿತರೆ ನಮಸ್ಕಾರ, ನಾನು Sridhar Murthy, Shree caterers, Mysore. ಪದೇ ಪದೇ ನಿಮ್ಮ ಎದುರುಗಡೆ ಬರ್ತಿರ್ತೀನಿ, ನಿಮಗೆ ಖುಷಿ ಕೊಡ್ತಾ ಇರುತ್ತೆ. ನಾನು ಮಾಡುವಂಥ ಖಾದ್ಯಗಳಿಗೆ ನಿಮ್ಮ ಕಡೆಯಿಂದ ಒಳ್ಳೊಳ್ಳೆ ಅಪ್ರಿಸಿಯೇಷನ್ ಬರ್ತಿದೆ, ನಿಮ್ಮ ಸಪೋರ್ಟ್ ಕೂಡ ಬಹಳ ಚೆನ್ನಾಗಿದೆ. ನೀವುಗಳು ಸಬ್ಸ್ಕ್ರೈಬ್ ಆಗ್ತಿದ್ದೀರಾ, ಇನ್ನೂ ಆಗಬೇಕು, ನಿಮ್ಮ ಸಪೋರ್ಟ್ ಇನ್ನೂ ಬೇಕು, ನಿಮ್ಮ ಆಶೀರ್ವಾದ ಇನ್ನೂ ಜಾಸ್ತಿನೇ ಬೇಕು.